ಛೀ ತು, ನಿನ್ ಜನ್ಮಕ್ಕ ಬೆಂಕಿ ಹಾಕ. ನಿನಗೆ ಒಂದ್ ಇಟರೆ ನಾಚಿಕೆ ಮಾನ ಮರ್ಯಾದೆ ಐತಲ್ಲ ಪ್ರಿಯಾ? ಹಾ, ಏನು ಕೋಚಿಂಗ್ ಮಾಡ್ತಾನ ಅಂತ ಹೇಳಿ ಹೇಳಿ ಹೋಗಿದ್ದಿ, ಏನೋ ಒಂದ್ ದೊಡ್ಡ ದೊಡ್ಡ ಸಾಧನೆ ಮಾಡ್ತಾನೋ, ಅದನ್ನ ಮಾಡ್ತಾನ, ಇದನ್ನ ಮಾಡ್ತಾನ, ಅದನ್ನ ಹರಿತಾನೋ, ಅದನ್ನ ಆ, ಕುಡಿಸಿ ಗುಂಡಾಂತರ ಮಾಡ್ತಾನ, ಏನೇನೋ. ಆ ನಮ್ಮ ಮುಂದ ಒಳ್ಳೆ ಭಾಷಣ ಮಾಡತ್ತಿದ್ದಿ, ಇದನ್ನ ಮಾಡಿದೀನಿ. ಆ ನಿನ್ನ ನಂಬಿ ನಿಮ್ಮವ್ವ ನಾನ ಹ್ಞೂ, ಏನೋ ಹೆಣ್ಮಗಳದಾಳು, ಸಾಲಿ ಕಲಿವಾಳು, ಬ್ಯಾಡ ಯಾಕ ಅನ್ನೋದ. ಈಗಿನ ಈಗಿನ ದುನಿಯಾದಾಗ ಹೆಣ್ಮಕ್ಳು ಏನ ಯಾರಕ್ಕಿಂತ ಕಮ್ಮಿ ಇಲ್ಲ ಅಂತ ಹೇಳಿ ನಿನ್ನ ಮ್ಯಾಗ ನಂಬಿಕೆ ಕೊಟ್ಟ ಆ ನಿನ್ನ ಅಷ್ಟು ದೂರ ಹೋಗಿ ಕೋಚಿಂಗ ಹೋಗಿ ಹಚ್ಚಿ ಬಂದು, ಆ ಈಗ ಹೋಗಿ ಕೂತ ಪ್ರೆಗ್ನೆಂಟ್ ಆಗಿದೆ ಅಂತೆ ಅಂದ್ರ ನಿನ್ನ ಬಾಯಾಗ ಕೂತ ಪರ ಪರ ಹೇಳಕ್ಕಿಲ್ಲ. ಆ ಇವತ್ತ ನಾ ನಿನ್ನ ವೈನಿ ಅತ್ತಿಗೆ ಅನ್ನೋದ ಮರ್ತ ಮಾತ್ರ ತನ್ನ ನಿನಗ. ಏನಾರ ಈ ವಿಷಯ ನಿಮ್ಮ ಅವ್ವ ಗೊತ್ತಾತಂದ್ರ ಎದಿ ಹೊಡ್ಕೊಂಡು ಸತ್ತು ಹೋಗ್ತಾಳ. ಆ ಬುದ್ಧಿ ಎಲ್ಲಿ ಇಟ್ಟಿದ್ದೆ? ಯಾವ ಹಿಂಬಲ್ಲಿ ಮಲ್ಕೊಂಡ್ ಈ ತರ ರಂಗಿನ ಆಟ ಆಡಿದೆ ನೀನ? ಆ ಏನಾರ ನನ್ನ ಮಗಳ ಈ ತರ ಮಾಡಿರ ಆಕಿನ ಕಟ್ಟ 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 ಕಡುದ ರೈಲ್ವೆ ಹಳೆ ಐತ್ಲೆ, ಅಲ್ಲಿ ಹೋಗಿ ಒಗದ್ ಬರ್ತೀನಿ. ಏನ್ ಮಾಡ್ತಿ? ನಾದಿನಿ ದಿನ ಬಾ, ನಾದಿನಿ ಅದಿ ಅನ್ನೋ ಸಲುವಾಗಿ ಕೈ ಕಟ್ಕೊಂಡ ಗಪ್ಪ ಕುಂಡುದಾಗೈತೆ. ನಾ ಏನ್ ಮಾಡ್ಲಿ ಅತ್ತಿಗೆ, ಈಗ ನನಗೇನೋ ತಿಳಿದಾಗೈತಿ. ಮಾಡಬಾರ್ದು ತಪ್ಪು ಮಾಡಿ ಬುದ್ಧಿ ಬಂದೋಗೈತಿ. ಅವ್ ನನಗ ನಂಬಿಸಿ ಮೋಸ ಮಾಡಿ ಹೋದ. ನಿನ್ ಕೈ ಹೊಟ್ಟೆ ಬಿಡುದಿಲ್ಲ, ನಾನ ನಿನ್ನ ಮದುವೆ ಆಗ್ತಾನೋ ಹಂಗ ಹಿಂಗ ಹೇಳಿ ನನಗ್ ಮೋಸ ಮಾಡ್ದ. ಈಗ ಹೊಳಿ ಕೂತ ಈ ಮಗು ಅವಂದಲ್ಲ, ನೀ ಏನ್ ಮಾಡ್ತಿ ಮಾಡ್ಕೋ, ಈ ಬೇರೆದವ್ರಿಗೆ ಯಾರಿಗಾರೆ ನೀನ ಪ್ರೆಗ್ನೆಂಟ್ ಆಗಿರ್ಬೇಕು, ಅದನ್ನ ತಂದು ನನ್ನ ತಲೆ ಕಟ್ಟಾತಿ ಅಂತ ಹೇಳಿ ಹೇಳ್ದ. ಅವು ನನ್ನ ಕೈ ಬಿಟ್ಟ. ನಾ ಏನ್ ಮಾಡ್ಲಿ ಅತ್ತಿಗೆ, ನೀ ನನ್ನ ಎಟ್ ಬೇಕಾರ ಬೇ, ಏನ್ ಬೇಕಾದ್ ಮಾಡು, ನನಗೇನ ದಿಕ್ಕು ತೋಚದಾಗೈತಿ. ಈಗ ಹತ್ತು ಕರ್ದು ಮಾಡಿ ಏನ್ ಉಪಯೋಗ? ಮೊದಲ ಯೋಚನೆ ಮಾಡ್ಬೇಕಲ್ಲ, ಅಳು ಪರಿಸ್ಥಿತಿನ ಬರ್ತಿರಾಕಿಲ್ಲ. ಬೆಂಕಿ ಮ್ಯಾಗ ನಮ್ಮ ಶೀರಿ ಹೋಗಿ ಬಿದ್ರು ಆಟ, ಶೀರಿ ಮ್ಯಾಗ ಬೆಂಕಿ ಬಿದ್ರು ಆಟ, ಸುಡುದು ನಮ್ಮ ಶೀರ್ಯನ ಗೊತ್ತಾತು ನಿನಗ? ಮೊದಲ ಇಂಥದ ಮಾಡೋದಕ್ಕಿಂತ ಯೋಚನೆ ಮಾಡ್ಬೇಕು. ನಮ್ಮ ಮನ್ಯಾಗಿನ ಮಂದಿ ಎಷ್ಟು ನನ್ನ ಮ್ಯಾಗ ನಂಬಿದಾರು, ನಾ ಈ ತರ ಮಾಡ್ಬೇಕು ಮಾಡಬಾರ್ದು ಅಂತ ಹೇಳಿ. ಆತ ನೀ ಪ್ರೀತಿನ ಮಾಡಿದಿ, ಬ್ಯಾಡ ಅನ್ನತ್ತಿಲ್ಲ. ತಂದು ನಮಗ್ ಭೇಟಿ ಮಾಡಿಸ್ಬೇಕಿತ್ತು ಅವನ. ಆ ನಾವ್ ಮದ್ವಿ ಮಾಡ್ತಿದ್ದಿಲ್ಲ. ಆ ಮದ್ವಿ ಮಾಡೋ ತಕ ನಿನಗೆ ನಿಲ್ಲಕ್ಕಾಗ್ಲಿಲ್ಲ. ನಿನ್ ನಿನ್ ಕಡೆ ಇದ್ದಿದ್ದ ಒಂದ್ ಏನಂತಾರ ಅದ ಶೀಲ, ಅದನ್ನ ಸದ್ಯಕ್ಕೆ ಅವನ ಕಿಯಾಗ ಕೊಟ್ಟು ಕುತ್ತಿ ಅಂದ್ರ ನೀ ಎಂತ ಹಾಕಿರ್ಬೇಕ? ತಲ್ಯಾಗ ವಿಚಾರ ಮಾಡ್ಬೇಕು ಒಂದಿಟ್ಟು ಹೆಣ್ಮಗಳಾಗಿ. ಈ ತರ ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ ಮಾಡ್ಕೋತ ಅಡ್ಡಾಡೋದಲ್ಲ. ನಾ ಈ ವಿಷಯದಾಗ ಭಾಳ ಅಂದ್ರ ಭಾಳ ತಪ್ಪು ಮಾಡಿಬಿಟ್ಟಿನಿ. ಈಗ ನನಗ ತಿಳಿಬಾರ್ದ ತಿಳಿಯಾಕ ಹತ್ತಿ ಬಿಟ್ಟೈತಿ. ಏನ್ ಮಾಡ್ಕೊಂಡ್ಯಾನ ನನ್ನ ಜೀವನ? ಸಾಲಿ ಕಲಿಯುವ ಅಂತ ಹೇಳಿ ಸಾಲಿಗೆ ಹಚ್ಕೊಟ್ರ ಈಕಿ ಪ್ರೀತಿ ಪ್ರೇಮ ಸುತ್ತಾಡೋದು, ಆ ಏನೇನೆಲ್ಲ ಮಾಡೋದು ಮಾಡಿದಾಳೆ. ನಿನ್ಗ ತಲ್ಯಾಗ ವಿಚಾರ ಮಾಡ್ಬೇಕಿತ್ತು. ಅವ ನಿನ್ನ ಅಷ್ಟು ಪ್ರೀತಿ ಮಾಡತ್ತಿರ ಅವ ಯಾವತ್ತು ನಿನ್ನ ಮೈ ಮುಟ್ಟತ್ರಾಕಿಲ್ಲ. ಅವ ಸೀದಾ ಸೀದಾ ಹೇಳ್ತಿದ್ದಾವ್, ಇದೆಲ್ಲ ನಾವ ಮದ್ವೆ ಆದ್ಬೇಕು ಇಟ್ಕೋರನುವ, ಮೊದಲ ನೀ ಸಾಲಿ ಕಲಿ, ಆಮಲ್ತಂದ್ರ ಹೋಗಿ ಮನ್ಯಾಗಿನ ಮಂದಿನೆಲ್ಲ ಒಪ್ಪಿಸಿ ಮದ್ವಿ ಮಾಡ್ಕೊಂಡು ಆಮಲ್ತ್ ನಾವ ನಮ್ಮ ಲೈಫ್ದಾಗ ಸೆಟಲ್ ಆಗೋಣ ಅಂತ ಹೇಳ್ತಿದ್ದಾವ್ ನಿನಗ. ಅವಾಗಾರ ವಿಚಾರ ಮಾಡ್ಬೇಕಲ್ಲ ನೀ. ಅವ ಇದೆಲ್ಲ ಬಿಟ್ಟು ಅವಂಗ ನಿನ್ನ ಪ್ರೀತಿ ಬೇಕಾಗಿಲ್ಲ, ಅವಂಗ ನಿನ್ ನಿನ್ನ ಮೈ ಮೈ ಸುಖ ಬೇಕಾಗಿತ್ತ. ಅವ್ ಅವ್ ಎಟ್ಟು ದಿವ್ಸ ಬೇಕು ನಿನ್ ಹಿಂಬಾಲಿ ಆಟ ಆಡಿ ನೀನು ಅನುಭವಿಸಿ ಈಗ ನಿನ್ ಗಿಮಿಚ್ ಒಗದವ್. ಏನ್ ಮಾಡ್ತಿ ಈಗ ಹೇಳಿ, ನಿನ್ನ ಪರಿಸ್ಥಿತಿ ಈಗ ನೀ ವಿಚಾರ ಮಾಡ್ಕೋ. ಆ ಆ ಹೊಟ್ಟೆಗಿನ್ನ ಕೂಸು ಏನ್ ಮಾಡೈತಿ ಹೇಳ. ನೀವು ನೀವು ಚಕ್ಕಂದ ಆಡದಕ್ಕ ಆ ಹೊಟ್ಯಾಗ ಒಂದು ಮಗು ಸದ್ಯಕ್ಕೆ ಬೇಯಾಕ ಹತ್ತಿ ಬಿಟ್ಟೈತಿ. ಈಗ ಹೇಳ್ತಿ, ದೊಡ್ಡ ದೊಡ್ಡ ಸುದ್ದಿ ಮಾತಾಡ್ತಿ, ಇದನ್ನೆಲ್ಲ ವಿಚಾರ ಮಾಡ್ಬೇಕಿತ್ತಲ್ಲ ನೀ ಕುತ್ಕೊಂಡ. ಅದೇನಂತಾರದ, ಒಂದ್ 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 ಕ್ಷಣದಾಗಿಂದ ಸುಖ ಸಲುವಾಗಿ ಇಡೀ ಜೀವನನ ಅಳುದ ಆತ ನಿಂದ ಬಾಳೆ ತಿಳ್ಕೊ. ಅವ್ ಮಾತಾಡು ಬೆನ್ನೆ ಬೆನ್ನೆ ಮಾತಿಗೆ ಬೆರಗಾಗಿ ಹೋಗಿರ್ಬೇಕ ನೀ. ಆವಾಗ ನಿನಗೆ ಚಲೋ ಅನಸ್ತೈತಿ. ಹೇಳ್ತಾನ ಕೇಳಿಲ್ಲ, ಇಂಥ ವಯಸ್ಸದಾಗ ಏನ್ ಅನಸ್ತೈತಿ? ಅವ್ರ ಏನ್ ನಿನ್ನ ಚಿನ್ನ ರನ್ನ ನೀಟ್ ಸುಂದರವಾಗ್ಯದಿ, ನೀ ಹಿಂಗ ಕಾಣಾತಿ ಹಂಗ ಕಾಣಾತಿ, ಅಲ್ಲಿ ಬಾ ಇಲ್ಲಿ ಬಾ, ಫೋನ್ಯಾಗ ಮಾತಾಡ್ದೇನು ಹಿಹಿಹಿ ಅಂತ ಹಲ್ಲು ಕಿಸಿದೇನು ಎಲ್ಲ ಮಾಡೋದ. ಆವಾಗ ನಿಮಗ ಅವ್ವ ಅಪ್ಪ ಬ್ಯಾಡ್ ಯಾರ ಬ್ಯಾಡ್, ಆವಾಗ ನಿಮಗ ಅವ ಬೇಕಾಗಿರ್ತಾನ. ಆವಾಗ ಅಟ್ಟ ಚಂದ ಅನಸ್ತಿರ್ತೈತಿ ನಿನಗೂ. ಆ ನಿಮಗ ಅನಸ್ತೈತಿ ನನ್ನ ಎಟ್ಟು ಪ್ರೀತಿ ಮಾಡ್ತಾನವ, ಏನು ಚಂದ ಯವ್ವ ನನ್ನ ಹುಡುಗ ಅಂತ ಹೇಳಿ. ನಿಮಗೇನು ಗೊತ್ತ ಅಂತ ವಯಸ್ಸದಾಗ ಹಂಗ ಆಗ್ತೈತಿ ಅದ. ಆಮಲತ್ ಇಂಥ ಪರಿಸ್ಥಿತಿ ಬಂದ ಬಳಕ ಈಗ ಮನ್ಯಾಗಿನ ಮಂದಿ ನೆನಪಾಗ್ತಾರೆ ಇವ್ರಿಗೆ. ಮೊದಲ ನೆನಪು ಮಾಡ್ಕೊಂಡ್ರ ಅವಾಗ ಬುದ್ಧಿ ಹೇಳಕ್ ಬಂದ್ರ ಇವ್ರು ನಮ್ಮ ದುಶ್ಮನ್ಗಳು ಅಂತೀರಿ, ಇವ್ರು ನನ್ನ ಏ ನನ್ನ ಚಲೋ ಬಯಸಾರಲ್ಲ, ನನಗೆಲ್ಲ ಕೆಟ್ಟದ್ ಮಾಡ್ಯಾರ ಅಂತ ಹೇಳಿ ನಿಮ್ಮ ತಲ್ಯಾಗ ಓಡ್ತಿರ್ತೈತಿ ಅವಾಗ. ನಾ ಮಾತ್ರ ಇದಕ್ ಮಾತ್ರ ನಾ ಹೋಗ್ತಾನೆ, ಈಗ ಹೋಗಿ ಹೇಳ್ತನ್ನ, ಈಗ ಸದ್ದ ಹೋಗಿ ಹೇಳ್ತಾನು, ನಿನ್ ನೋಡಕ್ಕೆ ನಿನ್ನ ನಿನ್ನ ಮಾಡಕ್ ಹಸ್ತನ್ನ. ಅತ್ತಿಗೆ ನಿನ್ನ ಕಾಲು ಬೀಳ್ತಾನ, ಈ ವಿಷಯ ಮಾತ್ರ ನಿಮ್ಮ ಮನ್ಯಾಗ ಹೇಳಕ್ ಹೋಗ್ಬೇಡ. ನಾ ಮಾತ್ರ ಏನು ಬದುಕೋದಿಲ್ಲ, ನಾ ಸಾಯ್ತಾನ, ನನ್ನ ಕಡೆಯಿಂದ ಏನು ಇರಾಕ್ ಆಗುದಿಲ್ಲ, ನಾ ಏನು ಮೋತಿ ತೋರ್ಸಿ ಅಂತಿರ್ಲಿ, ನನ್ನ ಕೈಲಿ ಆಗುದಿಲ್ಲ, ನಾ ಮಾತ್ರ ಸಾಯ್ತ ನಿನ್ನ. ಪ್ಲೀಸ್ ಅತ್ತಿಗೆ, ಈ ಮಾತು ಮಾತ್ರ ಮನ್ಯಾಗ ಹೇಳಕ್ ಹೋಗ್ಬೇಡ. ನಾ ಇರುದಿಲ್ಲ, ಯಾರಿಗೋ ಮೋತಿ ತೋರ್ಸುದಿಲ್ಲ, ಯಾರಿಗೋ ಬ್ಯಾಸರ ಆಗುದಿಲ್ಲ. ನಾ ನಾ ಹೋಗ್ತಾನು, ನಾ ಸಾಯ್ತಾನು. ನೀನು ಈ ತರ ಅನ್ನಂತೀನಿ, ಏನೇ ಒಂದಿಟ್ಟು ನನಗೆ ಸಹಾಯ ಮಾಡು, ನಾ ಏನ್ ಮಾಡ್ಲಿ ಅಂತ ನನಗೆ ತಿಳಿವಾತು ಅತ್ತಿಗೆ. ಪ್ಲೀಸ್ ಅತ್ತಿಗೆ, ಈ ವಿಷಯ ಅನ್ನಾಗ ಅವಾಗ ಹೇಳಬೇಡ, ಅವ್ರ ಎದೆ ಹೊಡ್ಕೊಂಡ ಸತ್ತು ಹೋಗ್ತಾರು. ನಾ ಹಿಂಗ್ ಮಾಡಿದನಂತಂದ್ರ ನಾ ಸಾಯ್ತಾನ, ನಾ ಬಾವಿ ಹೋಗಿ ಬೀಳೋಗ್ತಾನ, ನಾ ಮಾತ್ರ ಸಾಯ್ತಾನ, ನಾ ಈ ಮನ್ಯಾಗ ಇರುದಿಲ್ಲ, ಯಾರಿಗೆ ಮತ್ತೆ ತೋರ್ಸುದಿಲ್ಲ. ಬೆಳಿಗ್ಗೆ ಎದ್ದ ಕೂಡ್ಲೆ ನನ್ನ ಹೆಣ ನೋಡಕ್ ಬರಂಗಿಲ್ಲ ನೀವ. ನಾ ಸಾಯ್ತಾನು, ನಾ ಸಾಯ್ತಾನ ಅತ್ತಿಗೆ.
ಸರಿ ಸರಿ ಬಿಡ ಬಿಡ ಬಿಡ, ನನ್ನ ಕಾಲು ಬಿಡ. ಯಾಕೆ ನನ್ನ ಕಾಲು ಬೀಳತ್ತಿ? ಬಿಡ. ಹೇಳ ಹೇಳ ಪ್ರಿಯಾ, ಬಿಡ. ನಾನು ಮನ್ ಮನುಷ್ಯತ್ವ ಇದ್ದಾಕೆದನು, ಏನಾಗ್ತೈತಿ ನೋಡುನ. ಹೇಳ ಹೇಳ ಮ್ಯಾಗ ಹೇಳ. ನಾ ಹೇಳುದಿಲ್ಲ, ಹೇಳ. ಅವ್ವ ನಿಮ್ಮ ಅವನ ಮುಂದೆ ಹೇಳುದಿಲ್ಲ. ಹೇಳ ಹೇಳ ಮ್ಯಾಗ ಹೇಳ ಹೇಳ, ಕಾಲು ಬಿಡ. ನೀನು ನನ್ನ ಮಗಳ ಸರಿ ಇದ್ದಂಗ. ಹೇಳ ಮ್ಯಾಗ ಹೇಳ. ಹ್ಞೂ ಅತ್ತಿ, ಬರಾತನ ಇಲ್ಲಿ ಬ- ಬ- ಬಚ್ಚಲಾಗದನ ಬರಾತನ. ಏ ಪ್ರಿಯಾ, ಆ, ಅತ್ತಿ ಕರಿಯಾತಾಳ ಕಾಣ್ತೈತಿ, ಹೋಗ್ತಾನೆ. ಯಾಕೆ ಕರಿಯಾತಾಳ ನೋಡ್ತಾನು. ಮತ್ತೆ ನೀ ಹಿಂಗ ಮೂತಿ ಸಪ್ಪ ಮಾಡಿ ಚಿಂತೆ ಮಾಡ್ಕೊತ ಕುಂಡ್ರಬೇಡ, ಮತ್ತೆ ಅವ್ರಿಗೆಲ್ಲ ಡೌಟ್ ಬರ್ತೈತಿ, ಏನಾಗ್ತೈತಿ ನೋ ನೋಡೋಣ. ಹಾ, ನಾನು ಹೇಳುದಿಲ್ಲ ತಗೋ, ಚಿಂತೆ ಮಾಡಕ್ ಹೋಗ್ಬೇಡ, ಏನಾರ ಮಾಡ್ಕೋರಾಕದು ಹೋಗ್ಬೇಡ. ಆ, ನೋಡೋಣ ಏನಾಗ್ತೈತಿ ಅಂತ ಹೇಳಿ. ಹಾ, ಆ, ಯಾಕೋ ಚಿರತಾಳ, ಹೋಗಿ ನೋಡ್ತಾನ. ಕರೆನಲ್ಲ ಸುಬ್ಬಿ? ಹಾ, ಈಕಿ ನಿನ್ ಸೊಸಿ ಕರೆ ಹೇಳತ್ತಾಳು ಅಲ್ಲ? <laughs> ಏನತ್ತಿ, ಏನ್ ಹೇಳತ್ತಿ ನನಗ ತಿಳಿವಾತಲ್ಲ. ಏ, ಏನ್ ಹೇಳಿದೆ ರೇಷ್ಮೆ? ಹಾ, ಏನ್ ಹೇಳ ಈಕಿ? ಏನ್ ಹೇಳತ್ತಿ ಅತ್ತಿ ನಂಗ ತಿಳಿವಾತ. ಅಯ್ಯೋ, ಅದಕ್ಕೆ ಯಾಕೆ ಮುಚ್ಚಿಡ್ತಿ ಬಿಡ. ಅದಕ್ಕೇನ್ ಸಂಬಂಧ ಇಂಥ ವಯಸ್ಸಾಗ ಆರುನು? ಅಯ್ಯೋ, ಮುದುಕ ಮುದುಕಿ ಆಗೋ ಮಟ ಮಾಡ್ತಾರೋ, ನೀ ಯಾಕೆ ಚಿಂತೆ ಮಾಡಿದಿ? ಈಕಿ ನಮ್ಮ ಅತ್ತಿ ಏನ್ ಅನ್ನತ್ತಾಳೋ, ಈಕಿ ರೇಷ್ಮೆ ಏನ್ ಹೇಳ ಯವ್ವ ಈಕಿ ಮುಂದ? ಏ ಅತ್ತಿ, ಏನ್ ಹೇಳತ್ತಿ ನನಗ ತಿಳಿವಾತ ಒಂದಿಟ್ಟು ಸರಿಯಾಗಿರ ಹೇಳ. ಅದು ಏನಂದ್ರ ಮತ್ತೇನ ಏನ ಪ್ರೆಗ್ನೆಂಟ್ ಆಗಿದೆ ಅಂತ, ಹೊಟ್ಲೆ ನಿಂತೈತೆ ಅಂತ. ನನಗ್ ಮಾತ್ರ ಈ ಮಾತು ಕೇಳಿ ಭಾಳ ಅಂದ್ರ ಭಾಳ ಖುಷಿ ಆತ ಯವ್ವ. ಒಟ್ಟ ನನಗಿರೇ ಕುಣಿದು ಕುಪ್ಪಳಿಸ್ಬೇಕನ್ನತೈತಿ ನೋಡ ಜೀವ. ಆ ಅಯ್ಯೋ ದೇವ್ರ ಶಿವನ, ಏನ ನಾ ಪ್ರೆಗ್ನೆಂಟ್ ಆಗಿದನು? ಈಕಿ ರೇಷ್ಮೆ ಬಂದು ಹೇಳು ನಿನಗೆ ಹೆಂಗ? ಏ ರೇಷ್ಮೆ, ನಿನಗೆ ಯಾವಾಗ ಹೇಳಿ ನಾನ ನಾ ಪ್ರೆಗ್ನೆಂಟ್ ಆಗಿದ್ದಾನ ಅಂತ ಹೇಳಿ? ಈ ವಯಸ್ಸದಾಗ ನನಗೇನ ಬಂತ ಯವ್ವ ಪ್ರೆಗ್ನೆಂಟ್ ಆಗೋ ಅಂತದ? ಏನಂತೀರಿ ಮಾತು ಮಾತಾಡ್ದಿ ಯವ್ವ? ಈಕಿ ಬಂದು ನಮ್ಮ ಅತ್ತಿ ಮುಂದೆ ಹೇಳಿದಾಳ ನಾ ಪ್ರೆಗ್ನೆಂಟ್ ಆಗಿದ್ದಾನ ಅಂತ ಹೇಳಿ. ನೀ ಯಾವಾಗ ನೋಡಿದ್ಯಾ ನಾ ಪ್ರೆಗ್ನೆಂಟ್ ಆಗಿದ್ದಾನ ಅಂತ ಹೇಳಿ? ಏ ಇಲ್ಲ ಅತ್ತಿ, ಈಕಿ ಈಕಿ ಸು- ಸುಳ್ಳು ಹೇಳತ್ತಾಳ. ಏ ಆಕೆ ಯಾಕೆ ಇಟ್ಟು ದೊಡ್ಡ ವಿಷಯ ಸುಳ್ಳು ಹೇಳ್ತಾಳು? ನೀ ಯಾಕೆ ಅಟ್ಟು ನಾಚತಿ ಹೇಳು? ಆರ ಆಗವಲ್ ತಗೋ, ಏನಾಗುದ್ರ ಇನ್ನೊಂದು ಆಗವಾತ. ಯಾವ್ದಾರ ಹೆಣ್ಣಾಗ್ಲಿ ಗಂಡಾಗ್ಲಿ ಆರ ಆತು, ನಿತ್ರ ನಿಂತಿತ್ತು. ए सासू माँ, मुझे पता है तुम लोग उधर जो उधर नहाता है ना, उधर खड़ा होके तुम बोल रहा था ना, प्रेग्नेंट है प्रेग्नेंट है प्रेग्नेंट है। हाँ, ಪ್ರೆಗ್ನೆಂಟ್ ಅದ ಪ್ರೆಗ್ನೆಂಟ್ ಅದ ಅನ್ನತಿದ್ದಿ. ನನಗೆ ಬ್ಯಾರೇದ್ ಮಾತ್ರ ಏನ್ ತಿಳಿಲ್ಲ, ಆದ್ರೆ ಪ್ರೆಗ್ನೆಂಟ್ ಅಂತ ಏನಾಯ್ದಿಲ್ಲ ಅದು ಗೊತ್ತಾತದ, ಪ್ರೆಗ್ನೆಂಟ್ ಆಗಿದಿ ಅಂತ ಹೇಳಿ. ಅಯ್ಯೇ ಮೇರಾ ಸಾಸು ಮಾ ಪ್ರೆಗ್ನೆಂಟ್ ಹೋ ಗೈ, ಪ್ರೆಗ್ನೆಂಟ್ ಹೋ ಗೈ. ಅತ್ತಿಗೆ ಪ್ಲೀಸ್, ನಿನ್ನ ಕಾಲು ಬೀಳ್ತಾನ, ಕೈ ಮುಗಿತಾನ. ಆಕಿ ನಾವು ಮಾತಾಡೋದು ಆಕಿ ಎಷ್ಕೊಂದ ಕಾಣ್ತೈತಿ. ಈಕಿಗೆ ಕನ್ನಡ ಬೇರೆ ಬರೋದಿಲ್ಲ ನಿನ್ನ ಸೊಸಿಗಿ, ಹಂಗಾಗಿ ಪ್ರೆಗ್ನೆಂಟ್ ಅನ್ನೋದು ಅಟ್ಟ ಒಡ ತಿಳ್ಕೊಂಡೈತೆ. ಅದಕ್ಕಾಗಿ ಯಾಕೆ ಅಂತ ತಿಳ್ಕೊಂಡಾಳು, ನೀ ಪ್ರೆಗ್ನೆಂಟ್ ಆಗಿದ್ದೆ ಅಂತೇಳಿ ತಿಳ್ಕೊಂಡಾಳ ಆಕಿ. ನೀ ಪ್ರೆಗ್ನೆಂಟ್ ಆಗಿದ್ದೀ ಅಂತೇಳಿ ತಿಳ್ಕೊಂಡು ಬಂದ ನಮ್ಮ ಅವ್ವನ ಮುಂದೆ ಹಂಗ ಹೇಳಿದಾಳ. ಅತ್ತಿಗೆ ಪ್ಲೀಸ್, ಸ್ವಲ್ಪ ದಿವಸ ಈ ಆಟ ನೀನ ಮುಂದುವರ್ಸ, ಹಂಗ ಯಾಕಂದ್ರ ಇಲ್ಲಾಂದ್ರೆ ಇವ್ರಿಗೆ ನನ್ನ ಮ್ಯಾಗ ಡೌಟ್ ಬರ್ತೈತಿ. ಅತ್ತಿಗೆ ಪ್ಲೀಸ್ ಅತ್ತಿಗೆ, ಹ್ಞೂ ಅಂತ ಹೇಳಿ ಅಂದ್ಬಿಡ ಅತ್ತಿಗೆ, ನನ್ನ ಸಲುವಾಗಿ ಅತ್ತಿಗೆ, ಪ್ಲೀಸ್ ಅತ್ತಿಗೆ. ಈ ರೇಷ್ಮಿ ಮುಂಡ ಮುಚ್ಚ, ಈಕಿಗೇನೋ ತಿಳಿಲಿಲ್ಲ, ಬರೀ ಪ್ರೆಗ್ನೆಂಟ್ ಅನ್ನೋದಂತ ತಿಳಿದ ಬಂದ ನಮ್ಮ ಅತ್ತಿ ಮುಂದೆ ಹೇಳಿಬಿಟ್ಟಿದಾಳು ನಾ ಪ್ರೆಗ್ನೆಂಟ್ ಆಗಿದ್ದಾನಂತೇಳಿ. ನಾ ಆಗಿಲ್ಲ ಅತ್ತಿ ಪ್ರೆಗ್ನೆಂಟಾ, ಪ್ರೆಗ್ನೆಂಟ್ ನಿನ್ನ ಮಗಳಾಗಿದ್ದಾಳು ಮದುವೆಕ್ಕಿಂತ ಮೊದಲ. ನಿನಗೇನಾರ ಈ ವಿಷಯ ಗೊತ್ತಾತಂದ್ರ ನಿನಗೆ ಹಾರ್ಟ್ ಅಟ್ಯಾಕ್ ಆಗಿ ನೀ ಮ್ಯಾಗ ಗೋವಿಂದೋ ಗೋವಿಂದ ಅಂದ್ಬಿಡ್ತಿ. ಏನು ಮಾಡ್ಲಿ ಈಗ ನಾನು? ಈ ಕಡೆ ನೋಡ್ರ ನಾದಿನಿ, ಈ ಕಡೆ ನೋಡ್ರ ಐತಿ, ನಡಬರ್ಕ ನಾನ, ಮುಂದ್ಗಡೆ ಈ ರೇಷ್ಮಿ ಮಾಡಿದರ ರಾಡಿ. ಯವ್ವ, ಏನು ಮಾಡ್ಲಿ ನಾನು? ಅದನಿ ಪ್ರಶ್ನೆ ಮಗಳಿದ್ದಂಗದಾಳು, ಹೆಂಗಾರ ಮಾಡಿ ಸಹಾಯ ಮಾಡಕ ಬೇಕ ಇವ. ಏನು ಮಾಡ್ಲಿ? ಹ್ಞೂ ಹ್ಞೂ ನಾ ಅತ್ತಿ, ನಾನ ಪ್ರೆಗ್ನೆಂಟ್ ಆಗಿದ್ದಾನ. ಬ ಏನು ಮಾಡ್ತಿ? ಚಲೋ ಆತು ಬಿಡಾಕ, ಆರ ಆಗವಲ್ಲಿ. ಅದಕ್ಕೆ ಯಾಕಟ್ಟ ಗಾಬರಿದಿಂದ ನಿಂತು ಹೇಳತ್ತಿ ಹೇಳು. ಆ ಮತ್ತು ಎಷ್ಟು ತಿಂಗಳು? ಆ ಎಷ್ಟು ತಿಂಗಳ ಏನಂತೀರಿ ಹೇಳಿ ಯವ್ವ, ನಾ ನಿನಗೆ ಎಷ್ಟು ತಿಂಗಳ ಅಂತೇಳಿ? ಈಗ ಒಂದು ತಿಂಗಳ. ಎಷ್ಟು ತಿಂಗಳ ದೇವ್ರಿಗೆ ಗೊತ್ತು. ಒಂದು ಒಂದು ತಿಂಗಳಾಗೈತಿ, ಒಂದು ತಿಂಗಳಾಗೈತಿ ಈಗ. ಓಹೋ, ಈಗ ಒಂದು ತಿಂಗಳಾಗೈತಿ. ಮತ್ತೆ ದವಾಖಾನಿಗೆ ಹೋಗಿ ಬರ್ತಿದ್ದಲ್ಲ, ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ ಬರೋಣ. ನಾಳೆ ಹೋಗಿ, ನಾಳೆ ದವಾಖಾನಿಗೆ ಹೋಗೋಣ ತಗೋ ನಾವು. ಹಾ ಏ ಹೇ, ಬ್ಯಾಡಗಪ್ಪ ಅತ್ತಿ, ದವಾಖಾನಿಗೇನು ಬೇಡ. ಈಗ ಒಂದು ತಿಂಗಳಾಗೈತಿ ಗಪ್ಪ. ಇನ್ನೊಂದು ಎರಡು ಮೂರು ತಿಂಗಳೇ ಆಗಲಿ, ಅವಾಗ ಹೋಗಿ ತೋರ್ಸ್ಕೊರೋಣ, ನೋಡೋಣ. ಏನಾರ ಮತ್ತೆ ನಡಕ ನಡಬರಕ್ಕೆ ಏನಾರ ಆತಪ್ಪ ಅಂತಂದ್ರ ಈ ನೋಡೋಣ. ಹಾ, ಈಗ ಇಟ್ಲೋಟ್ ಹೋಗೋದು ಬೇಡ ಗಪ್ಪ. ಹಾ.